ರಾಜ್ಯದಲ್ಲಿ ನಡೆಯಲಿರುವ ಎರಡನೇ ಹಂತದ ಲೋಕಸಭಾ ಚುನಾವಣೆಗೆ ನಾಮಪತ್ರ ಸಲ್ಲಿಕೆ ಪ್ರಕ್ರಿಯೆ ಮುಂದುವರೆದಿದ್ದು, ಇಂದು ಸಹ ಹಲವು ಕ್ಷೇತ್ರಗಳಲ್ಲಿ ವಿವಿಧ ರಾಜಕೀಯ ಪಕ್ಷಗಳ ಹುರಿಯಾಳುಗಳು ತಮ್ಮ ಉಮೇದುವಾರಿಕೆಯನ್ನು ದಾಖಲಿಸಿದರು. ಇದರ ಜೊತೆಗೆ ಬಿಜೆಪಿ, ಕಾಂಗ್ರೆಸ್ ಮುಖಂಡರು ಬಿರುಸಿನ ಪ್ರಚಾರದಲ್ಲಿ ತೊಡಗಿದ್ದು, ತಮ್ಮ ತಮ್ಮ ಅಭ್ಯರ್ಥಿಗಳ ಪರ ಮತಯಾಚನೆಯಲ್ಲಿ ತೊಡಗಿದ್ದಾರೆ. ಈ ನಡುವೆ ವಿಜಯಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಕೇಂದ್ರದ ಮಾಜಿ ಸಚಿವ ರಮೇಶ್ ಜಿಗಜಿಣಗಿ ಇಂದು ಎರಡು ಪ್ರತಿಗಳಲ್ಲಿ ನಾಮಪತ್ರ ಸಲ್ಲಿಸಿದರು. ಜಿಲ್ಲಾಧಿಕಾರಿಯೂ ಆಗಿರುವ ಚುನಾವಣಾ ಅಧಿಕಾರಿ ಟಿ ಭೂಬಾಲನ್ ಅವರಿಗೆ ಉಮೇದುವಾರಿಕೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಸಿಟಿ ರವಿ, ಹಾಲಪ್ಪ ಆಚಾರ್ಯ, ಸಂಸದ ಉಮೇಶ್ ಜಾಧವ್, ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಮುಖಂಡರಾದ ಬಿಡಿ ಪಾಟೀಲ್, ಶಾಸಕ ರಾಜುಗೌಡ ಪಾಟೀಲ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಸಂಸದ ಉಮೇಶ್ ಜಾಧವ್, ಬಿಜೆಪಿ ಅಭ್ಯರ್ಥಿ ಪರ ಜಿಲ್ಲೆಯಾದ್ಯಂತ ಉತ್ತಮ ವಾತಾವರಣವಿದ್ದು, narendra modi ಅವರು ಮತ್ತೊಮ್ಮೆ ಪ್ರಧಾನಿಯಾಗಲು ಜನತೆ ಬೆಂಬಲ ನೀಡಲಿದ್ದಾರೆ ಎಂದರು. ಬಸನಗೌಡ ಪಾಟೀಲ್ ಯತ್ನಾಳ್, ರಾಜಕರ ಹಾವಳಿಗೆ ತುತ್ತಾಗಿರುವ ಪ್ರದೇಶವನ್ನು ಒಳಗೊಂಡಂತೆ ವಿಜಯಪುರವನ್ನು ಮುನ್ನೂರ ಎಪ್ಪತ್ತೊಂದು ಜೆ ವ್ಯಾಪ್ತಿಗೆ ಒಳಪಡಿಸಬೇಕು ಎಂಬುದು ಈ ಭಾಗದ ಜನರ ಬೇಡಿಕೆಯಾಗಿದೆ. ಒಟ್ಟಾರೆ ಜಿಲ್ಲೆಯಾದ್ಯಂತ ಬಿಜೆಪಿ ಪರ ಅಲೆ ಇದ್ದು, ಪ್ರಧಾನಿ narendra modi ಅವರ ಸಾಧನೆಗಳು ಅಭ್ಯರ್ಥಿಯ ಗೆಲುವಿಗೆ ಸಹಕಾರಿಯಾಗಲಿದೆ ಎಂದರು.
ಎಲ್ಲಿವರೆಗೆ ಇದೆ ಅದಾದ್ರೂ ತ್ರೀ ಸೆವೆಂಟಿ ಒನ್ ಮಾಡಬೇಕು ಅನ್ನೋದು ನಮ್ಮ ಹೋರಾಟ ಇದೆ. ಆದರೆ ಸರ್ಕಾರ ಇವತ್ತು ಸರಿಯಾಗಿ ಸಿದ್ದರಾಮಯ್ಯನವರು ಮಾತಾಡ್ತಿದ್ರು, ಖರ್ಗೆ ಅವರು ಹೇಳ್ತಿದ್ರು ತ್ರೀ ಸೆವೆಂಟಿ ಒನ್ ನಾವು ತಂದಿ ತಂದಿ ತ್ರೀ ಸೆವೆಂಟಿ ಒನ್ ಜೆ ಬಿಜಾಪುರಕ್ಕೆ ಲಾಗು ಮಾಡಲಿ.
ಕೃಷ್ಣಾ ಕೊಳ್ಳದ ಒಂಬತ್ತು ಯೋಜನೆಗಳು.
ಹಾಲಪ್ಪ ಆಚಾರ್ಯ, ರಮೇಶ್ ಜಿಗಜಿಣಗಿ ಅವರು ಸಂಸದರಾಗಿ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಆ ಮೂಲಕ ಜನರ ಪ್ರೀತಿ ವಿಶ್ವಾಸಕ್ಕೆ ಪಾತ್ರರಾಗಿದ್ದಾರೆ. ಈ ಬಾರಿಯೂ ಅವರ ಗೆಲುವು ನಿಶ್ಚಿತ ಎಂದು ಹೇಳಿದರು.
ಹೀಗಾಗಿ ಕಾಂಗ್ರೆಸ್ನವರು ಉತ್ತರ ಕರ್ನಾಟಕದ ಜನ ಇವತ್ತು ಕಾಂಗ್ರೆಸ್ನವರಿಂದ ಕೊಟ್ಟಿರ್ತಕ್ಕಂಥ ಮಾತುಗಳನ್ನ ಎಷ್ಟರ ಮಟ್ಟಿಗೆ ನಡೆಸ್ಯಾರ ಅನ್ನೋದನ್ನ ಎಲ್ಲ ತಿಳ್ಕೊಂಡಂತ ಜನ ಇವತ್ತು ಕಾಂಗ್ರೆಸ್ ಅನ್ನು ನಂಬಕ್ಕ ಸಾಧ್ಯ ಇಲ್ಲ.
ರಮೇಶ್ ಜಿಗಜಿಣಗಿ ಕಳೆದ ಬಾರಿಗಿಂತ ಈ ಬಾರಿಯ ಚುನಾವಣೆಯಲ್ಲಿ ಅತ್ಯಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸುವ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಹೊರಗಡೆ ಬಂದಿದ್ದೀನಿ, ತಾವು ಭೇಟಿಯಾಗಿದ್ದೀರಿ, ಎಲ್ಲರಿಗೂ ನಮಸ್ಕಾರ.
ಸರ್, ಎಷ್ಟು ಅಂತ?
ಎಷ್ಟು ಹೇಳಿಲ್ಲ ನಾನು, ಎರಡು ಲಕ್ಷ ಅರವತ್ತು ಸಾವಿರ ಮ್ಯಾಲಿತ್ತು, ಅದಕ್ಕೆ ಒಂದು ಓಟ್ ಹೆಚ್ಚಾಗ್ತದೆ.